ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದೇ ಇಲ್ಲಿವರೆಗೂ ನಡೆದುಕೊಂಡು ಬಂದಿರುವ ರೀತಿಯ ಕೊನೆಯ ಚುನಾವಣೆ ಆಗ್ಲಿದೆಯಾ? ಈ ಚುನಾವಣೆಯಲ್ಲಿ modi ಗೆದ್ರೆ ಬಳಿಕ ದೇಶದ ಸಂವಿಧಾನ, ಚುನಾವಣಾ ವ್ಯವಸ್ಥೆ ಎಲ್ಲವೂ ಬದಲಾಗಲಿದೆಯಾ? ಗಣಿಗಾರಿಕೆಯ ಸಹಿತ ನೈಸರ್ಗಿಕ ಸಂಪನ್ಮೂಲಗಳಿಂದ ಬರುವಂತಹ ಆದಾಯದ ಮೇಲೆ ರಾಜ್ಯಗಳ ಪಾಲು ಸಂಪೂರ್ಣ ಇಲ್ಲವಾಗುವುದಾ? ಖಾಸಗೀಕರಣಕ್ಕೆ ಸಂಪೂರ್ಣ ಮುಕ್ತ ಅವಕಾಶ ನೀಡಲಾಗುವುದಾ? ಸಂವಿಧಾನದಲ್ಲಿ ಹಲವು ತಿದ್ದುಪಡಿಗಳಾಗಲಿವೆಯಾ? ಸಂಸತ್ತಿನೆದುರು ಸಂವಿಧಾನವೂ ಕೂಡ ಏನು ಇಲ್ಲದಂತಾಗುವುದಾ? ಸಂಸತ್ತೇ ಸರ್ವಶಕ್ತವಾಗಲಿದೆಯಾ? ಇಂಥ ಹಲವು ಪ್ರಶ್ನೆಗಳು ಈಗ ಚರ್ಚೆಗೆ ಬಂದಿವೆ. ಅದಕ್ಕೆ ಕಾರಣ ಈಗ ಸುಪ್ರೀಂ ಕೋರ್ಟ್ನಲ್ಲೇ modi ಸರ್ಕಾರ ನೀಡ್ತಾ ಇರುವಂತಹ ಹೇಳಿಕೆ ಹಾಗೂ ಮಾಡ್ತಾ ಇರುವಂತಹ ವಾದ. ದೇಶದ ಒಕ್ಕೂಟ ವ್ಯವಸ್ಥೆ ಹಾಗೂ ಗಣಿಗಾರಿಕೆಯಿಂದ ಬರುವಂತಹ ಆದಾಯಕ್ಕೆ ಸಂಬಂಧಿಸಿ ಬದಲಾವಣೆಗೆ ಅವಕಾಶ ಇದೆ ಅಂತ ಅಟಾರ್ನಿ ಜನರಲ್ ಮುಖ್ಯ ನ್ಯಾಯಮೂರ್ತಿ ಸಹಿತ ಒಂಬತ್ತು ನ್ಯಾಯಾಧೀಶರ ಪೀಠಕ್ಕೆ ಹೇಳ್ತಾ ಇದ್ದಾರೆ. ಈಗ ರಾಜ್ಯಗಳಿಗೆ ತಮ್ಮಲ್ಲಿ ಆಗ್ತಾ ಇರುವಂತಹ ಗಣಿಗಾರಿಕೆಯಲ್ಲಿ ಕೇಂದ್ರ ನಿರ್ಧರಿಸಿರುವಂತಹ ರಾಯಲ್ಟಿ ಅಥವಾ ರಾಜಧನ ಪಡೆಯುವಂತಹ ಹಕ್ಕಿದೆ. ಆದ್ರೆ ಈ ವ್ಯವಸ್ಥೆಯನ್ನ ಬದಲಾಯಿಸಿ ಗಣಿಗಾರಿಕೆಯ ಸಂಪೂರ್ಣ ಆದಾಯ ಕೇಂದ್ರಕ್ಕೆ ಸಿಗುವ ಹಾಗೆ ಮಾಡೋದಕ್ಕೆ ತಯಾರಿ ನಡೆದಿದೆಯಾ? ಕೇಂದ್ರ ಹಾಗೂ ರಾಜ್ಯಗಳಿಗೆ ಯಾವ್ಯಾವ ಹಕ್ಕುಗಳಿವೆ ಅಂತ ಸಂವಿಧಾನದಲ್ಲಿ ಹೇಳಲಾಗಿರೋದ್ರ ಬಗ್ಗೆ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಒಂಬತ್ತು ಸದಸ್ಯರ ಪೀಠ ಹಾಗೂ modi ಸರ್ಕಾರದ ನಡುವೆ ದೊಡ್ಡ ಚರ್ಚೆ ನಡೆದಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಡಿ ವೈ ಚಂದ್ರಚೂಡ್ ಅವರಿದ್ದಂತಹ ಪೀಠದಲ್ಲಿ ನ್ಯಾಯಮೂರ್ತಿ ಋಷಿಕೇಶ್ ರಾಯ್, ನ್ಯಾಯಮೂರ್ತಿ ಎ ಎಸ್ ಓಕಾ, ನ್ಯಾಯಮೂರ್ತಿ ನಾಗರತ್ನ, ನ್ಯಾಯಮೂರ್ತಿ ಪಾರ್ದಿವಾಲಾ, ನ್ಯಾಯಮೂರ್ತಿ ಮನೋಜ್ ಮಿಶ್ರಾ, ನ್ಯಾಯಮೂರ್ತಿ ಉಜ್ವಲ್ ಭುಯಾನ್, ನ್ಯಾಯಮೂರ್ತಿ ಆಗಸ್ಟಿನ್ ಜಾರ್ಜ್ ಮಾಸಿ, ನ್ಯಾಯಮೂರ್ತಿ ಸತೀಶ್ ಚಂದ್ರ ಶರ್ಮಾ ಇದ್ರು. ಈ ಪೀಠದೆದುರು modi ಸರ್ಕಾರದ ಪರವಾಗಿ ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ ವಾದ ಮಂಡಿಸ್ತಾ ಇದ್ರು. ಅಲ್ಲಿ modi ಸರ್ಕಾರದ ವಾದಗಳನ್ನ ಗಮನಿಸಿದ್ರೆ ಅದರ ಉದ್ದೇಶದ ಬಗ್ಗೆ ಅನುಮಾನಗಳು ಏಳುತ್ತವೆ. ದೇಶದ ಒಕ್ಕೂಟ ವ್ಯವಸ್ಥೆಗೆ ದೊಡ್ಡ ಅಪಾಯ ಎದುರಾಗುವಂತಹ ಎಲ್ಲ ಸೂಚನೆಗಳು ಕಾಣಿಸ್ತೊಡಗಿವೆ. ಈ ಚುನಾವಣೆಯನ್ನ ಗೆಲ್ಲೋದ್ರ ಬೆನ್ನಲ್ಲೇನೆ ಇವೆಲ್ಲವನ್ನ ಜಾರಿಗೆ ತರೋದಕ್ಕೆ modi ಸರ್ಕಾರ ಒಳಗೊಳಗೆ ತಯಾರಿ ಆಗ್ತಾ ಇರುವಂತಹ ಸುಳಿವುಗಳಿವೆ. ಇದೇ ಈ ರೀತಿಯ ಕಡೆಯ ಚುನಾವಣೆ ಆಗ್ಬಿಟ್ರೆ ಸಂಸದೀಯ ರಾಜಕಾರಣ ಸಂಪೂರ್ಣ ಬದಲಾಗಿ ಹೋಗ್ಲಿದೆ. ಒಕ್ಕೂಟ ವ್ಯವಸ್ಥೆಯು ಬದಲಾಗುವಂತಹ ಸಾಧ್ಯತೆ ಇದೆ. ಮತ್ತಿವನ್ನೆಲ್ಲ ಕಾನೂನುಬದ್ಧವಾಗಿ ಮಾಡುವಂತಹ ತಯಾರಿ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಕೇವಲ ಲೋಕಸಭೆ ಚುನಾವಣೆ ಮಾತ್ರ ಅಲ್ಲ, ಅದರ ಜೊತೆಗೆ ದೇಶದ ಎಲ್ಲ ವಿಧಾನಸಭೆಗಳಿಗೂ ಕೂಡ ಒಟ್ಟಿಗೆ ಒಂದೇ ಬಾರಿ ಚುನಾವಣೆ ನಡೆಸುವಂತ ಸಾಧ್ಯತೆನೂ ಇದೆ. ಹೀಗಾದ್ರೆ ಪ್ರಶ್ನೆಗಳನ್ನೇ ಕೇಳಲಾಗದಂತಹ ಸ್ಥಿತಿ ನಿರ್ಮಾಣವಾಗುತ್ತೆ. ಕಾರ್ಮಿಕರ ಅತ್ಯಲ್ಪ ಗಳಿಕೆಯ ಬಗ್ಗೆ ಕೇಳಲಾಗದು. ರೈತರ ಸ್ಥಿತಿ ಇನ್ನಷ್ಟು ದಿಕ್ಕೆಡಲಿದೆ. ಉದ್ಯೋಗಗಳ ಬಗ್ಗೆ ಕೇಳೋ ಹಾಗಿಲ್ಲ, ಉತ್ಪಾದನೆ ಬಗ್ಗೆ ಮಾತನಾಡಲು ಸಾಧ್ಯ ಇಲ್ಲ. ಲೋಕಸಭೆ ಚುನಾವಣೆಯಲ್ಲಿ ನಾನ್ನೂರು ಸ್ಥಾನಗಳನ್ನ ಗೆಲ್ತೀವಿ ಅಂತ modi ಹೇಳ್ತಾ ಇದ್ದಾರೆ. ಅದಕ್ಕೆ modi ಗ್ಯಾರಂಟಿಗಳ ಮೇಲೆ ದೇಶದ ಜನರಿಗೆ ಭರವಸೆ ಮೂಡಿರೋದು ಕಾರಣ ಅಂತ ಕೂಡ ಅವರೇ ಹೇಳ್ತಾರೆ. ಇಂತಹದೊಂದು ಗೆಲುವು bjpಗೆ ಸಿಕ್ಬಿಟ್ರೆ ಏನೇನಾಗಿ ಹೋಗ್ಬಹುದು? ಅದು ದೇಶವನ್ನ ಎಲ್ಲಿಗೆ ಒಯ್ಯಬಹುದು? ಈ ಚುನಾವಣೆಯನ್ನ ಗೆದ್ದ ಬಳಿಕ ಇಡೀ ಚುನಾವಣಾ ವ್ಯವಸ್ಥೆನೇ ಹೇಗೆ ಬದಲಾಗಿ ಹೋಗಬಹುದು?
ಮೂರು ಮುಖ್ಯ ಬದಲಾವಣೆಗಳು ಮುಂಬರುವಂತಹ ದಿನಗಳಲ್ಲಿ ಇಡೀ ವ್ಯವಸ್ಥೆಯನ್ನ ಆಕ್ರಮಿಸಲಿವೆ ಅಂತ ಹೇಳಲಾಗ್ತಾ ಇದೆ. ಮೊದಲನೆಯದು, ಗಣಿಗಾರಿಕೆ ಸೇರಿದಂತೆ ನೈಸರ್ಗಿಕ ಸಂಪನ್ಮೂಲಗಳ ಮೂಲಕ ಬರುವಂತಹ ಆದಾಯದ ಮೇಲೆ ರಾಜ್ಯಗಳ ಹಿಡಿತ ತಪ್ಪಿ ಹೋಗಿ ಅದು ಪೂರ್ತಿಯಾಗಿ ಕೇಂದ್ರದ ಹಿಡಿತಕ್ಕೆ ಬರಲಿದೆ. ಅದಾನಿ ಅಂತವರು ಆ ವಲಯದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ತಳವೂರಲಿದ್ದಾರೆ. ಒಡಿಶಾ, ಜಾರ್ಖಂಡ್, ಕರ್ನಾಟಕ, ಮಧ್ಯಪ್ರದೇಶದಂತಹ ರಾಜ್ಯಗಳ ನೈಸರ್ಗಿಕ ಸಂಪತ್ತು ಎಲ್ಲ ಕೇಂದ್ರದ ಹಿಡಿತಕ್ಕೆ ಹೋಗುವಂತಹ ಅಪಾಯ ಎದುರಾಗಲಿದೆ. ಎಲ್ಲವೂ ಕೇಂದ್ರದ ಕೈಯಲ್ಲಿರಲಿದೆ. ಇನ್ನು ಎರಡನೇದಾಗಿ ಖಾಸಗೀಕರಣ ಅಥವಾ ಕಾರ್ಪೊರೇಟೀಕರಣ. ಈಗಾಗಲೇ ದೇಶದಲ್ಲಿ ಸಾರ್ವಜನಿಕ ವಲಯದ ಸ್ಥಿತಿ ದಯನೀಯವಾಗಿದೆ. ಸಾರ್ವಜನಿಕ ವಲಯದ ಹಿತಾಸಕ್ತಿಯನ್ನ ಕಾರ್ಪೊರೇಟ್ ವಲಯವನ್ನ ಸಾಕೋದಿಕ್ಕಾಗಿ ಹೆಚ್ಚು ಕಡಿಮೆ ಮಾರ್ಕೊಳ್ಳಲಾಗಿದೆ. ಇದರೊಂದಿಗೆ ದೇಶ ಪೂರ್ತಿಯಾಗಿ ಖಾಸಗಿ ಉದ್ಯಮ ವಲಯದ ದೈತ್ಯರ ಕೈಯಲ್ಲಿ ಹೋಗಬಹುದಾದಂತಹ ಅಪಾಯ ಇದೆ. ಇನ್ನು ಮೂರನೇದಾಗಿ ಒಂದು ರಾಷ್ಟ್ರ ಒಂದು ಚುನಾವಣೆ ಇಡೀ ಒಕ್ಕೂಟ ವ್ಯವಸ್ಥೆಯನ್ನೇ ಬದಲು ಮಾಡಿಬಿಡಲಿದೆ. ಪಂಚಾಯತ್ ಚುನಾವಣೆಯಿಂದ ಹಿಡಿದು ಲೋಕಸಭೆ ಚುನಾವಣೆವರೆಗೆ ಎಲ್ಲವೂ ಏಕಕಾಲಕ್ಕೆ ನಡೆಯಲಿದೆ. ಈಗಾಗಲೇ ದೇಶದ ಬಡವರು, ಶೋಷಿತರು, ರೈತರನ್ನೆಲ್ಲ ನಿರ್ಲಕ್ಷಿಸಿರುವಂತಹ modi ಸರ್ಕಾರ ಒಂದೇ ರಾಷ್ಟ್ರ ಒಂದೇ ಚುನಾವಣೆಯ ನೀತಿ ಮೂಲಕ ಇನ್ನಷ್ಟು ಪ್ರಬಲವಾಗಲಿದೆ. ಆಗ ಇವ್ರು ಯಾರೂ ಕೂಡ ಪ್ರಶ್ನೆ ಮಾಡೋದಿಕ್ಕೂ ಆಗದಂತಹ ಸ್ಥಿತಿ ತಲೆದೂರಲಿದೆ. ಈಗಾಗಲೇ ದಮನ ನೀತಿಯಲ್ಲಿ ಭಾರಿ ಮುಂದಿರುವಂತಹ modi ಸರ್ಕಾರವನ್ನ ಇದಾದ ನಂತರ ಹಿಡಿಯೋದಿಕ್ಕೆ ಆಗ್ಲಾರ್ದು ಅನ್ನೋದು ಊಹೆಗೆ ನಿಲುಕದೇ ಇರುವಂತಹ ವಿಚಾರ ಏನಲ್ಲ. ರೈತರಿಗೆ ವಂಚನೆ ಎಸಗಿರುವಂತಹ modi ಸರ್ಕಾರವನ್ನ ಕಿತ್ತೊಗಿಬೇಕು ಅಂತ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಹೇಳ್ತಾ ಇರೋದು ಇದೇ ಹಿನ್ನೆಲೆಯಲ್ಲಿನೇ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತೆ ಮತ್ತೆ ಹೇಳ್ತಾನೆ ಇದ್ದಾರೆ, modi ಮತ್ತೆ ಏನಾದ್ರೂ ಗೆದ್ರೆ ದೇಶದಲ್ಲಿ ಚುನಾವಣೆನೇ ನಡೆಯೋದಿಲ್ಲ, ಅವ್ರು ಮತ್ತಷ್ಟು ಸರ್ವಾಧಿಕಾರಿ ಆಗ್ತಾರೆ ಅನ್ನುವಂಥ ಕಳವಳವನ್ನ ಖರ್ಗೆ ಅವರು ವ್ಯಕ್ತಪಡಿಸ್ತಾನೆ ಇದ್ದಾರೆ. ಮಾಧ್ಯಮ, ನ್ಯಾಯಾಂಗ, ಇಡಿ, I T ಎಲ್ಲವನ್ನ ಹತೋಟಿಗೆ ತೆಗೆದುಕೊಂಡಿರುವಂತಹ modi ದೇಶವನ್ನೇ ನಿಯಂತ್ರಿಸೋದಿಕ್ಕೆ ಹೊರಟಿದ್ದಾರೆ. ಅವರನ್ನ ಇನ್ನಷ್ಟು ಶಕ್ತಿಶಾಲಿಯಾಗಿ ಮಾಡಬೇಡಿ ಅಂತ ಖರ್ಗೆ ಅವರು ಹೇಳಿದ್ದಾರೆ. ಆದ್ರೆ ಈಗ ಕಾಣಿಸ್ತಾ ಇರುವಂತಹ ಸೂಚನೆಗಳು modi ಮತ್ತು ಸಂಸತ್ತು ಇನ್ನಷ್ಟು ಅಧಿಕಾರಯುತವಾಗಬಲ್ಲ ಸಾಧ್ಯತೆಯನ್ನೇ ಹೇಳ್ತಾ ಇವೆ. ದೇಶದ ಆರ್ಥಿಕತೆಯ ಬಗ್ಗೆ ದೊಡ್ಡ ದೊಡ್ಡ ಮಾತನಾಡ್ತಿರುವಂತಹ modi, ಟ್ರಿಲಿಯನ್ಗಳ ಲೆಕ್ಕ ಕೊಡ್ತಾ ಇರುವಂತಹ modi ಹೇಳ್ತಾ ಇರೋದಿಕ್ಕೂ ವಾಸ್ತವಕ್ಕೂ ಅಗಾಧ ಅಂತರ ಇದೆ. ಉತ್ಪಾದನೆ, ನಿರ್ಮಾಣ, ವ್ಯಾಪಾರ, ಸಾರಿಗೆ, ಕೃಷಿ ಮುಂತಾದ ವಲಯಗಳಲ್ಲಿನ ಸ್ಥಿತಿನೇ ಬೇರೆ ಇದೆ. modi ಕೊಡ್ತಾ ಇರುವಂತಹ ಅಂಕಿಅಂಶಗಳೇ ಬೇರೆ ಇದೆ. ಪೂರ್ತಿಯಾಗಿ ಹದಗೆಟ್ಟಿರುವಂತಹ ಅರ್ಥವ್ಯವಸ್ಥೆಯ ವಾಸ್ತವಾಂಶವನ್ನ ಮರೆಮಾಚಿ ಮೂರನೇ ಆರ್ಥಿಕತೆ ಅಂತೆಲ್ಲ ಹೇಳಲಾಗ್ತಾ ಇರುವಂತಹ ಭಂಡತನವನ್ನ ನಾವಿವತ್ತು ನೋಡ್ತಾ ಇದ್ದೀವಿ. modi ಇನ್ನಷ್ಟು ಪ್ರಬಲ ಆದ್ರೆ, ಸಂಸತ್ತು ಇನ್ನಷ್ಟು ಪ್ರಬಲವಾದ್ರೆ ಸಂಸತ್ತಿನ ವ್ಯಾಖ್ಯಾನೆ ಬದಲಾಗಲಿದೆ. ಸಂವಿಧಾನವನ್ನ ಕೂಡ ಮೀರಿದಂತಹ ಸ್ಥಿತಿಯೊಂದು ನಿರ್ಮಾಣ ಆಗಲಿದೆ ಅಂತ ವಿಪಕ್ಷಗಳು ಹೇಳ್ತಾ ಇವೆ. ಚುನಾವಣಾ ಆಯೋಗವನ್ನ ಕೂಡ ಹಿಡಿತಕ್ಕೆ ತೆಗೆದುಕೊಳ್ಳುವಂತಹ ಮಟ್ಟಕ್ಕೆ ಸರ್ಕಾರ ತನ್ನ ಸರ್ವಾಧಿಕಾರಿ ಮನಸ್ಥಿತಿಯನ್ನ ತೋರಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಸಂವಿಧಾನವೇ ಮಹತ್ವವನ್ನ ಕಳೆದುಕೊಳ್ಳಬಹುದಾದ, ಸಂವಿಧಾನವನ್ನ ಕೂಡ ಮೀರಿ modi ಮತ್ತು ಸಂಸತ್ತು ಪ್ರಬಲವಾಗಬಹುದಾದಂತಹ ಸನ್ನಿವೇಶದಲ್ಲಿ ಇನ್ನೂ ಎಂಥ ಭಯಾನಕ ಸ್ಥಿತಿ ಎದುರಾಗಬಹುದು. ಗಣಿಗಾರಿಕೆಗೆ ಸಂಬಂಧಿಸಿದಂತಹ ಕಾನೂನುಗಳಲ್ಲಿ ದೊಡ್ಡ ಬದಲಾವಣೆ, ಖಾಸಗೀಕರಣಕ್ಕೆ ಮುಕ್ತ ಅವಕಾಶ ಕೊಡುವಂತಹ ಬದಲಾವಣೆ ಹಾಗೂ ಒಂದು ದೇಶ ಒಂದೇ ಚುನಾವಣೆ, ಈ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶವನ್ನು ಅವಲಂಬಿಸಿದೆ ಅಂತಾನೆ ವಿಪಕ್ಷಗಳು ಎಚ್ಚರಿಸ್ತಾ ಇವೆ. ಈಗಾಗಲೇ ನಡೀತಾ ಇರುವಂತಹ ಕರಾಳ ಘಟನೆಗಳನ್ನ ನೋಡ್ತಾ ಇದ್ರೆ ಇದನ್ನು ಊಹಿಸೋದು ಕೂಡ ಕಷ್ಟ ಆಗ್ತಾ ಇದೆ. ಊಹಿಸಿದ್ರೆ ತಲ್ಲಣಗೊಳ್ಳುವಂತಾಗತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.